ಸರ್ಕಲ್ಲು ಇದು ಚಂದೇನಹಳ್ಳಿ ಗಡಿ ಅಂತ ಹುಲ್ಲೇಕೆರೆಗೆ ಹೋಗೋದು ದೇವಸ್ಥಾನಕ್ಕೆ ಇದೆ ದಾರಿ ನೋಡಿ. ಕಾರ್ ಹೋಗ್ತಿದೆ ನೋಡಿ. ರೋಡಲ್ಲಿ ಹೋದ್ರೆ ಮೂರು ಕಿಲೋಮೀಟ್ರ್. ನೀವು ಬಂದರೆ ಆ ತಿಪಟೂರಿಂದ ಬಂದರೆ ಹದಿಮೂರು ಕಿಲೋಮೀಟ್ರ್, ಈ ಕಡೆ ಹಾಸನದಿಂದ ಬಂದರೆ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಇಳಿದ್ಬಿಟ್ಟು ನೀವು ಚೆನ್ನಕೇಶವ ದೇವಸ್ಥಾನ ನೋಡ್ಬೋದು ಡಿಯರ್ ಫ್ರೆಂಡ್ಸ್. ವೀಕ್ಷಕರೇ, ನಾನು ನೋಡಿ, ನಾವು ಈಗ ನಮ್ಮ ಹುಟ್ಟೂರಾದ Hullekere ಬಂದಿನಲ್ಲಿ ಚೆನ್ನಕೇಶವ ದೇವ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲೇ ದೇವಸ್ಥಾನ ಮಾಹಿತಿ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲರೂ ಬನ್ನಿ, ವಿಡಿಯೋ ಮುಗಿಸ್ಬೇಕು. ಹಾಗೆ ನಿಮ್ಮ
When I see you dancing, I know you're a ten.
ತೋರಿಸ್ಕೊಡ್ತೀನಿ ನೋಡೋಣ.
It's some kind of magic.
Let's go.
We both know it right away.
ನೋಡೋಣ ಇದು ಹೆಂಗಿದೆ ದೇವಸ್ಥಾನ ಅನ್ನೋದು ನೋಡೋಣ.
I came here to party, don't want it to end.
ದೇವಸ್ಥಾನ ಇದೆಯಲ್ಲ ನೋಡಿ ಹೇಗಿದೆ ಅನ್ನೋದು. ಇದು ಹೊಯ್ಸಳರ ಕಾಲದ್ದು ದೇವಸ್ಥಾನ.
Getting real ecstatic. We both know it right away. When I see you dancing, I know you're a ten.
ಬಸವನವ್ರ ಮಗ
It's some kind of magic.
ಆದ ಒಂದನೇ Narasimha ಅಥವಾ Vijaya ನರಸಿಂಹನ ಕಾಲದಲ್ಲಿ ರಚನೆ ಆದಂಥ ದೇವಸ್ಥಾನ.
We both know it right away. I came here to party, don't want it to end.
ಇದು ಹೇಗಿದೆ ನಕ್ಷತ್ರಾಕಾರವಾಗಿದೆ.
Getting real ecstatic.
ಹೊರಗಿನ ಭಾಗ ನಾವು ಒಳಕ್ಕೆ ಹೋಗಿಲ್ಲ, ತೋರಿಸ್ತೀನಿ ಇನ್ನೊಬ್ಬ ಬೇರೆ
I feel this vibe goes from my heart right to my fingertips, my fingertips.
ಇಲ್ಲಿ ಹೊಯ್ಸಳರ
Oh, I need you to tell me now how much you're into me.
ಒಬ್ಬ ದಂಡನಾಯಕ ಇರ್ತಾನೆ ನರಸಿಂಹನಿಗೆ, ಒಂದನೇ ನರಸಿಂಹನಿಗೆ. ಅವನೇ ಶ್ರೀಕರ ಹೆಗ್ಡಿ Boochiraja ಅಂತ.
Oh, right away. I feel this vibe goes from my heart right to my fingertips, my fingertips.
Boochiraja ಕಟ್ಟಿಸಿರೋಂಥ ದೇವಸ್ಥಾನ ಇದು. ಕ್ರಿಸ್ತ ಶಕ ಹನ್ನೆರಡನೇ ಶತಮಾನದ ದೇವಸ್ಥಾನ ಇದು.
Oh, I need you to tell me now how much you're into me.
ಇದು ನೋಡಿ ಹೇಗಿದೆ ಅನ್ನೋದನ್ನ ಹೊರಭಾಗ ನಿಮ್ಗೆ ತೋರಿಸ್ತೇನೆ ವೀಕ್ಷಕ.
Oh, right away.
ಗಮನಿಸಿ ನೋಡಿ ಹೇಗಿದೆ. ಹಳೇಬೀಡು ಬೇಲೂರಲ್ಲಿ ಇರುವಂಥ ವಾಸ್ತುಶಿಲ್ಪದಂಗೆ ಸಹ ಇದಿದೆ. ಇದು ನೋಡಿ ಹೇಗಿದೆ ಅನ್ನೋದನ್ನು ಹಾಗಿದೆ ನೋಡಿ. ಹೀಗೆ ತೋರಿಸ್ತೀನಿ ನಿಮಗೆ. ಹೀಗೆ ಇದೆ. ಬರ್ತಾ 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 ತೋರಿಸ್ತೀನಿ ನೋಡಿ ಹೇಗಿದೆ ಶಿಲ್ಪ. ಇದನ್ನ ಹೊರಭಾಗದಲ್ಲಿರುವಂಥದ್ದು ಈ ಶಿಲ್ಪಗಳನ್ನು ಈ ರೀತಿ ಶಿಲ್ಪದ ಇತಿಹಾಸ ನಾನು ನಿಮಗೆ ತಿಳಿಸ್ತಾ ಹೋಗ್ತಾ
When I see you dancing, I know you're a ten. It's some kind of magic. We both know it right away. I came here to party, don't want it to end.
ನೋಡಿ.
Getting real ecstatic.
ಹೇಗಿದೆ ನೋಡ್ತಾ ಇದ್ದೀರಲ್ಲ,
We both know it right away. When I see you dancing, I know you're a ten.
ನೋಡ್ತಾ ಇದ್ದಾರೆ ದೇವಸ್ಥಾನ.
It's some kind of magic. We both know it right away. I came here to party, don't want it to end.
ದೇವಸ್ಥಾನ ಹೇಗಿದೆ ಅನ್ನೋದು ನೋಡಿ.
Getting real ecstatic.
ದೊಡ್ಡ ದೊಡ್ಡ ಕಲ್ಲುಗಳು ಹಾಕಿದ್ದಾರೆ.
I feel this vibe goes from my heart right to my fingertips, my fingertips.
ಹೊರಭಾಗ ಒಳಗೆ ಹೋಗೋಣ, ನೋಡಿ ಒಳಗೋದಾಗ ತೋರಿಸ್ತೀನಿ
Oh, I need you to tell me now how much you're into me.
ನಾನು.
Oh, right away.
ಇದೆಲ್ಲ ಕಲ್ಲಿನಿಂದ ಈ ನರಸಿಂಹಗಳನ್ನು ಕೆತ್ತನೆ ಮಾಡಿದ್ದಾರೆ ನೋಡಿ. ಕಾಂಕ್ರೀಟ್ ನೋಡಿ, ನೋಡಿ ಒಂದು ಹೋಗ್ತಿದ್ದಾರೆ
I feel this vibe goes from my heart right to my fingertips, my fingertips.
ನೋಡಿ. ಈಗ ದೇವಸ್ಥಾನದ ಒಳಗೆ ಬಂದಿದೆ ನೋಡಿ. ಹೊಯ್ಸಳರ ಕಾಲದ ನಕ್ಷತ್ರಾಕಾರ ದುರ್ಗಮ್ಮ ದೇವಸ್ಥಾನ ಕಟ್ಟಿದ್ದಾರೆ ನೋಡಿ.
Oh, I need you to tell me now how much you're into me.
ಇದು ಹೇಗಿದೆ ಅನ್ನೋದು ನಾನು ತೋರಿಸ್ತಾ ಒಳಗೆ ನಿಧಾನ ತೋರಿಸ್ಕೊಂಡು ಹೋಗ್ತೀನಿ.
Oh, right away.
ಹ್ಞೂ ಹೇಗಿದೆ ನನ್ನ ಇಲ್ಲೆಲ್ಲ ದೀಪಾವಳಿಗೆ ಸಮಯದಲ್ಲಿ ಅಖಂಡ ಅಂತ ಜ್ಯೋತಿ ಸಹ ನಂದಿ ಸಹ ಭಜನೆ ಮಾಡ್ತಾರೆ. ನೋಡಿ ಇದೆಲ್ಲ ಹೊರಭಾಗ, ದೇವಸ್ಥಾನದ ಒಳಭಾಗ ಹೊರಭಾಗ ತೋರಿಸ್ತೀನಿ ನೋಡಿ. ಹ್ಞೂ ನೋಡೋಣ ಈ ದೇವಸ್ಥಾನಕ್ಕೆ ಏನು ಒಂದು ಇತಿಹಾಸದ ಮಹತ್ವ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ಇನ್ನು ನಾನು ಹೇಳ್ದಂಗೆ ಹೊಯ್ಸಳರ ಒಂದು ಪ್ರಖ್ಯಾತವಾದ ರಾಜ ವಿಷ್ಣುವರ್ಧನ, ಅವನಾದ ನಂತರ ಆಳ್ವಿಕೆ ಬಂದನೆ ವಿಜಯ ನರಸಿಂಹ ಅಥವಾ ಒಂದನೇ ನರಸಿಂಹ. ಕ್ರಿಸ್ತಶಕ ಸಾವಿರದ ನೂರ ಐವತ್ತೆರಡರಿಂದ ಸಾಮಾನ್ಯ ಶತಕ ಅಂತಲೂ ಸಹ ಕರೀತಾರೆ, ಇಂಗ್ಲೀಷಲ್ಲಿ ಸಿ ಅಂತಾರೆ. ಒಂದು ಸಾವಿರದ ನೂರ ಎಪ್ಪತ್ತ್ಮೂರವರೆಗೆ ಆಳ್ವಿಕೆ ನಡೆಸ್ತಾನೆ. ಇವನ ಆಳ್ವಿಕೆಯಲ್ಲಿ ಒಬ್ಬ ದಂಡನಾಯಕ ಇರ್ತಾನೆ, Boochiraja ಅಂತ. ಈ Boochiraja ಈ ದೇವಸ್ಥಾನದ ನಿರ್ಮಾತೃ. ನೋಡಿ, ಈ ದೇವಾಲಯ ಏಕಕೂಟದಲ್ಲಿದೆ, ಏಕಕೂಟದಲ್ಲಿದೆ, ಏಕಕೂಟದಲ್ಲಿದೆ. ಬೇಲೂರಿಂದು ದ್ವಿಕೂಟ ಇದೆ. ಅವರು ಹೊಯ್ಸಳರು ಏಕಕೂಟ, ದ್ವಿಕೂಟ, ಚ ತ್ರಿಕೂಟ ಹಾಗೆ ಚತುಷ್ಕೂಟ ಅಂತ ಕಟ್ತಾಯಿದ್ರು. ದೇವ ದೇವಸ್ಥಾನದ ನಾನು ಹೊರಭಾಗ ಶಿಲ್ಪ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ ಸ ಹೆಂಗಿದೆ ಇದು ಮುಖಮಂಟಪ. ಎರಡು ಆನೆಗಳು ಹೊರಭಾಗದಲ್ಲಿದ್ದಾವೆ. ದೇವಸ್ಥಾನ ಇನ್ನೂ ಓಪನ್ ಮಾಡಿಲ್ಲ. ನೋಡಿ ಹೇಗಿದೆ. ಒಳಗೆ ಚನ್ನಕೇಶವ ವಿಗ್ರಹ ಆರು ಅಡಿದು ಇದೆ ನೋಡಿ. ಹೀಗೆ ನೋಡೋಣ ಇಲ್ಲಿನ ವಿಗ್ರಹದಲ್ಲಿರುವಂಥ ಶಿಲ್ಪ ನೋಡಿ ಹೇಗಿದೆ. ಶಿಲೆಯಲ್ಲಿನ ಭಾವಗೀತೆ ಹೇಗೆ ಕಾಣಿಸ್ತೆ ನೋಡಿ. ಇಲ್ಲಿ Boochiraja ಒಂದು ಹುಲ್ಲೇಕೆರೆಗೆ ಈ ದೇವಸ್ಥಾನನ ಕಟ್ಟಿ ದಾನವನ್ನು ಕೊಟ್ಟಂಥ ಒಂದು ಶಾಸನ ಇದೆ. ಇದನ್ನು ಬೂಚಿರಾಜನ ಕಾಲದಲ್ಲಿ ಸೋಮನಾಥಪುರ ಅಂತ ಕರಿತಾಯಿದ್ರು. ಇದು ಏನಪ್ಪ ಅಂದರೆ ಇದು ಇತಿಹಾಸ ಈ ಶಾಸನದಲ್ಲಿರೋದು. ಶ್ರೀಕರ ಹೆಗ್ಗಡೆ ಬೂಚಿರಾಜನು ಒಂದೇ ನರ ಒಂದನೇ ನರಸಿಂಹನಿಂದ ನೀರಗುಂದದ ನಾಡಾದ ಹುಲ್ಲೇಕೆರೆಯನ್ನು ದತ್ತು ಪಡೆದು ಕ್ರಿಸ್ತಶಕ ಸಾವಿರದ ನೂರು ನೂರ ಅರವತ್ತ್ಮೂರರಲ್ಲಿ ಶ್ರೀ ಚನ್ನಕೇಶವ ದೇವಾಲಯವನ್ನು ನಿರ್ಮಿಸಿದನು. ಇದಕ್ಕೆ ಹಿಂದೆ ಸೋಮನಾಥಪುರವೆಂಬ ಹೆಸರಿತ್ತು. ನೋಡಿ, ಇಲ್ಲಿ ವಿಷ್ಣುವಿನ ಚತುರ್ವಿಂಶತಿ ಈ ಸ್ಟ್ಯಾಚ್ಯೂ ಸಹ ಇದೆ. ನೋಡಿ, ಇಲ್ಲಿನ ಒಂದು ಉಬ್ಬು ಶಿಲ್ಪಗಳು ಹೇಗಿದೆ ಅನ್ನೋದನ್ನು ನೀವು ಗಮನಿಸಿ, ಹೀಗೆ ಹಾಗೆ ಗಮನಿಸಿ ನೋಡಿ. ಇದು ದೇವಸ್ಥಾನದ ಹೊರಭಾಗ ಎಷ್ಟು ಚೆನ್ನಾಗಿ ನೋಡಿ, ಎಲ್ಲ ವಿಷ್ಣು ಹೇಗಿದೆ ದೇವರು ನೋಡಿ, ಈ ರೀತಿ ಇದೆ. ಹೇಗೆ ಎಷ್ಟು ಚೆನ್ನಾಗಿದೆ ನೋಡಿ. ಬೇಲೂರು ಹಳೇಬೀಡು ಸೋಮನಾಥಪುರದ ಹಂಗೆ ಇದೆ ದೇವಾಲಯ, ತುಂಬ ಚೆನ್ನಾಗಿದೆ, ಸೊಗಸಾಗಿದೆ. ಒಂದ್ಸಲಿ ಬಂದು visit ಮಾಡಿ. ಎಲ್ಲ ನಿಧಾನ ನಿಮಗೆ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ.
ನೋಡಿ, ಇದು ಶಿಲೆಯಲ್ಲಿನ ಭಾವಗೀತೆ. ಶಿಲೆಗಳು ಸಂಗೀತವ ಹಾಡಿದೆ ಚೆನ್ನಾಗಿ. ಹುಲ್ಲೇಕೆರೆಯ ಶ್ರೀ ಚನ್ನಕೇಶವನಿದಿರಲ್ಲಿ ಅನುದಿನ ಅನುಕ್ಷಣ ಸ್ಮರಿಸುತ್ತಲೇ ಅಂತ ನೋಡಿ. ಇದೆಲ್ಲ ಇಲ್ಲಿ ದೇವಸ್ಥಾನದಲ್ಲಿ ದ ವಿಗ್ರಹ ಅಂತ ತೊಳೆದಾಗ ನೀರು ಬರುವಂಥ ಜಾಗ ಇದು. ನೋಡಿ, ಸ್ಟ್ಯಾಚ್ಯೂ ಎಷ್ಟು ಚೆನ್ನಾಗಿದೆ. ಹ್ಞೂ ನೋಡಿ, ಹೀಗೆ ಇದೆ. ಇಲ್ಲೆಲ್ಲ they statue, Vishnu ಒಂದು ಶಿಲ್ಪ ನೋಡಿ ಹೇಗಿದೆ ಅನ್ನೋದನ್ನು ನೋಡಿ. ಇಲ್ಲಿ ನೋಡಿ, ದೇವಾಲಯ ಪ್ರಮುಖ ಆಕರ್ಷಣೆ ಏನಂದರೆ ಮೂರು ಮುಖಮಂಟಪಗಳನ್ನು ಹೊಂದಿದೆ. ಶಿಖ ಒಂದು ಶಿಖರ ಇದೆ, ನೋಡ್ತೀನಿ ಶಿಖರ ಅಂತ ತೋರಿಸ್ತೀನಿ ಮೇಲೆ ಹೋದಾಗ. ನೋಡಿ, ಇದು ಆಕರ್ಷಣೆ ಇವೆಲ್ಲ ಈ ಶಿಖರ ಒಂದು ಶಿಖರ ಅಂತ ತೋರಿಸ್ತೀನಿ ನೋಡಿ. ಅಲ್ಲಿ ನನಗೆ ಹಿಂಗೆ ಶಿಖರ ನೋಡಿ, ಈ ಕಡೆ ಬರೋಣ. ನೋಡಿ, ಶಿಖರ ಕಾಣಲ್ಲ ಅಲ್ಲಿ. ನೋಡೋಣ, ಆದಷ್ಟು ಮೇಲಕ್ಕೆ ಹತ್ತುತ್ತೀನಿ. ನೋಡಿ, ಇಲ್ಲಿ ಶಿಖರ ಕಾಣ್ತಾ ಇದೆ ನೋಡಿ. ಹಾಗೆ ಬರ್ತೀನಿ ನೋಡಿ, ಬರ್ತೀನಿ ತಡೀರಿ, ಹತ್ರಕ್ಕೆ ಬರ್ತೀನಿ. ಅಲ್ಲಿ ಆ ಶಿಖರ ಇದೆಯಲ್ಲ ನೋಡಿ, ಇಲ್ಲಿ ಬರ್ತೀನಿ ಹತ್ರಕ್ಕೆ ತಡೀರಿ. ಇಲ್ಲಿ ಶಿಖರದಲ್ಲಿ ಹೊಯ್ಸಳರ ರಾಜ ಲಾಂಛನ ಸಳ ಹುಲಿಯನ್ನು ಕೊಲ್ಲುತ್ತಿರುವಂಥ ದೃಶ್ಯ ಇದೆ. ಆದ್ದರಿಂದ ಇದು ಹೊಯ್ಸಳರ ದೇವಸ್ಥಾನ ಅಂತ ನಾವು ಪಕ್ಕಾ ಗುರುತಿಸ್ಬೋದು. ಈ ಶಿಖರವನ್ನು ನೋಡಿ, ಅಲ್ಲೆಲ್ಲ ವಿಷ್ಣುವಿನ ಒಂದು ಚತುರ್ವಿಂಶತಿ ವಿಗ್ರಹಗಳೆಲ್ಲ ಹೆಂಗಿದೆ ನೋಡಿ, ಅದ್ಭುತ ಕಲೆಯಲ್ಲಿನ ರಸಭಾವ. ಇದೆಲ್ಲ ಇತಿಹಾಸಕಾರರಿಗೆ, ಕಲಾಜೀವಿಗಳಿಗೆ, ಕಲಾಪ್ರಿಯರಿಗೆ ನೋಡಿ ಹಿಂಗೆ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಹಾಗೆಯೇ ಇಲ್ಲಿ ಕಾಳಿಂಗ ಮರ್ದನ, ಯೋಗ ನರಸಿಂಹ, ಗೋವರ್ಧನಗಿರಿ ಮತ್ತು ಸುಖನಾಸಿ ವಿಗ್ರಹ ವಿಗ್ರಹಗಳಿವೆ. ಮುಂಭಾಗದಲ್ಲಿ ಸೂಕ್ಷ್ಮ ಕೆತ್ತನೆಯಿಂದ ಕೂಡಿದ ಕೇಶವ ಶಿಲ್ಪ ಸುಂದರವಾಗಿದೆ. ಅದನ್ನೂ ಸಹ ತೋರಿಸ್ತೀನಿ. ಮುಂಭಾಗದಲ್ಲಿ ಹೆಂಗೆ ಕೆತ್ತಿದ್ದಾರೆ ಅನ್ನೋದು ನೋಡಿದ್ರಲ್ಲ ಇದನ್ನು. ಹಾಗೆ ಮುಂಭಾಗಕ್ಕೆ ಹೋಗೋಣ, ನೋಡೋಣ. ಹೀಗೆ ನೋಡಿ ಹೇಗಿದೆ ಅನ್ನೋಣ ನೋಡಿ. ವಿಷ್ಣು ದೇವಸ್ಥಾನ ಬಾಗಿಲು ತೆಗಿತಾರೆ, ನನಗೆ ಬಂದರೆ ತೋರಿಸ್ತೀನಿ. ನೋಡಿ, ಒಬ್ಬ ಶಿಲ್ಪ ಎಷ್ಟು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ನೋಡಿ. ದೇವಸ್ಥಾನ ಶಿಥಿಲ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜೀರ್ಣೋದ್ಧಾರ ಮಾಡಲಾಗಿದೆ. ಇಲ್ಲಿನ Hullekere ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಜನತೆಯಿಂದ ಸಹಕಾರ ಹಾಗೂ ಭಾರತದ ಪುರಾತತ್ವ ಇಲಾಖೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ಜೀರ್ಣೋದ್ಧಾರ ಮಾಡಲಾಗಿದೆ ಈ ದೇವಸ್ಥಾನ. ನೋಡಿ ನೋಡಿ ಇಲ್ಲೇ ಇದೆ ವಿಷ್ಣುವಿನ ಉಬ್ಬು ಶಿಲ್ಪ ಇದೆ. ನೋಡಿದ್ರಲ್ಲ ವೀಕ್ಷಕರೇ? ಹಾಂ, ನೋಡಿದ್ರಲ್ಲ? ಈಗ ನೋಡಿ ಇಲ್ಲಿ ಈ ಕಡೆಯಲ್ಲೂ ಇದೆ, ತೋರಿಸ್ತೀನಿ ಉಬ್ಬು ಶಿಲ್ಪ. ಎಲ್ಲ ಶಿಥಿಲ ಆಗಿದೆ. ಹಿಂದೆ ದಂಡು ಅಂತ ಬರ್ತಿತ್ತಂತೆ ಮುಸಲ್ಮಾನರ ದಾಳಿ, ಅದರಿಂದೆಲ್ಲ ರಕ್ಷಣೆ ಮಾಡಬೇಕಾಯ್ತು. ಈ ರೀತಿ ಇದೆ ಕಲೆಯಲ್ಲಿನ ಭಾವಗೀತೆ ಹೆಂಗಿದೆ ನೋಡಿ ದೇವಸ್ಥಾನ, ಅದ್ಭುತ. ನೀವು ಒಂದ್ಸಲ ಬಂದು ನೋಡಿ. ಇದು ತಿಪಟೂರಿಂದ ಹದಿನಾರು ಕಿಲೋಮೀಟ್ರು, arsikereಯಿಂದ ಇಪ್ಪತ್ತು ಕಿಲೋಮೀಟ್ರ್, ಹಾಸನದಿಂದ ಸುಮಾರು ನಲ್ವತ್ತ್ಮೂರು ಕಿಲೋಮೀಟ್ರ್ ಇದೆ. ಬೆಂಗಳೂರಿಂದ ನೂರ ಅರವತ್ತು ಕಿಲೋಮೀಟ್ರ್ ಆಗ್ತದೆ. ನೋಡಿ, ದೇವಸ್ಥಾನದ ಮುಂಭಾಗದಲ್ಲಿ ಎರಡು ಆನೆಗಳನ್ನು ಕೆತ್ತಲಾಗಿದೆ. ಇದು ನಕ್ಷತ್ರಾಕಾರದ ಜಗಲಿ. ಇಲ್ಲಿನ ಒಂದು ಅಂದರೆ ಚೆನ್ನಕೇಶವ ಸ್ವಾಮಿ ಕ ಸ್ವಾಮಿ ಕೈ ಪೂಜಾ ಕೈಂಕರ್ಯ ಅಂದರೆ ಪೂಜೆಯ ಸೇವೆಗಾಗಿ ಏನು ಮಾಡಿದ್ನಪ್ಪ ಅಂದರೆ Boochiraja Hullekere ಕೇಶವ ದೇವಾಲಯಕ್ಕೆ ಒಂದು ಸುತ್ತಮುತ್ತಲಿರುವಂಥ ಭೂ ಪ್ರದೇಶವನ್ನು ದತ್ತಿಯಾಗಿ ನೀಡಿದ ದೇವಸ್ಥಾನದ ಪೂಜೆ ಮಾಡೋಕ್ಕೆ, ಪೂಜಾರಿಗಳ ಜೀವನದ ಅಂಶಕ್ಕಾಗಿ. ಎತ್ತಿನ ಸಹಿತ ಹುಲ್ಲೇಕೆರೆಯ ಚನ್ನಕೇಶವ ದೇವರ ನಂದಾದೇವಿಗೆ ಸುಂಕದ ಒಂದು ಮಂಚಯ್ಯ ಹೆಗ್ಗಡೆ ಒಂದು ಗಾಣಕ್ಕೆ ಜಮೀನು ನೀಡಿ ಬೂಚಿರಾಜನ ಕೈಗೊಂಡ ಕೆಲಸ ಕಾರ್ಯಗಳಿಗೆ ಸಹಾಯ ಮಾಡಿದ್ನಂತೆ ಅಂತ ಈ ಇಲ್ಲಿ ಹೇಳ್ತದೆ. ಈ ಒಂದು ಶಾಸನ ಇದೆ, ಈ Boochiraja ಹಾಕಿರೋಂಥ ಶಾಸನ, ಅದನ್ನು ಸಹ ನೋಡೋಣ, ನೋಡ್ತೀನಿ ನೋಡೋಣ. ಅವ್ರು ಏನಾರ ಬಂದರೆ ಪೂಜೆ ಮಾಡೋಕೆ ಒಳಗಲ್ ದೇವಸ್ಥಾನ ಚೆನ್ನಕೇಶವ ದೇವಸ್ಥಾನ ದೇವ್ರನ್ನೂ ಸಹ ನಿಮಗೆ ತೋರಿಸ್ತೀನಿ. ನೋಡಿ, ಇದೆ Boochiraja ಕೆತ್ತಿಸಿದಂಥ ನಡುಗನ್ನಡ ಶಾಸನ, ಓದ್ಕೊಳ್ಳಿ ಹೇಗಿದೆ ನೋಡಿ. ನೋಡ್ರಿ, ಅಲ್ಗ ನಡುಗನ್ನಡ ಶಾಸನ ಇದೇ Boochiraja ಹಾಕ್ಸಿರೋದು ನೋಡಿ. ಹೆಂಗೆ ಓದೋದಾರು ಓದಿ. ಶ್ರೀ ಚೆನ್ನಕೇಶವ ನೋಡಿ, ಅದು ಓದೋಕೆ ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ ನಾವು ಅಕ್ಷರ ಲಿಪಿ ಕಲಿತು ಓದಬೇಕಾಗ್ತದೆ. ನೋಡಿ, ಇಲ್ಲಿ ವಿಷ್ಣು ಇದ್ದಾನೆ, ಅಕ್ಕಪಕ್ಕ ಒಂದು ಇದ್ದಾರೆ. ಇಲ್ಲಿ ಇಲ್ಲಿ ಅವನು ವಿಷ್ಣು ಕೈ ಮುಗಿತಾರೆ. ಇಲ್ಲಿ ಬಸವ ಇದೆ ನೋಡಿ, ಹೆಂಗಿದೆ. ಇದೇ Boochiraja ಕೆತ್ತಿದಂಥ ಶಾಸನ. ನೋಡೋಣ, ಅವ್ರು ಬಂದರೆ ನಿಮಗೆ ತೋರಿಸ್ತೀನಿ. ವೀಕ್ಷಕರೇ, ದಯವಿಟ್ಟು ಈ ದೇವಾಲಯವನ್ನು ಒಂದ್ಸಲ ವೀಕ್ಷಣೆ ಮಾಡಿ. ಹಾಗೂ ಸಹ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಹ ನನಗೆ ಸಪೋರ್ಟ್ ಮಾಡೋದಾದ್ರೆ ನೀವು ಲೈಕ್ ಮಾಡಿ, ನಮ್ಮ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ Viju you smart nineteen YouTube ಚಾನಲ್ನ subscribe ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ನೋಡಿ, ಇದು Boochiraja ಹಾಕ್ಸಿರುವಂಥ ಶಾಸನ.
ಚೆನ್ನಕೇಶವ ದೇವ್ರ ಭಾಗ ನೋಡಿ ಹೆಂಗಿದೆ. ಹೊರಭಾಗನೂ ಒಂದು ಸ್ವಲ್ಪ ಹಾಗೆ ವಿಡಿಯೋ ಮಾಡಿಬಿಡ್ತೀನಿ. ಇಲ್ಲಿ ಪೌಳಿ ಹೆಂಗೆ ಕಟ್ಸಿದ್ದಾರೆ ಅನ್ನೋದು ಇದಾ ನೋಡಿ, ಎಲ್ಲ ನಕ್ಷತ್ರ ಇದು ಹೇಗೆ ಅನ್ನೋದು ಹಿಂದಿನ ರಾಜರ ಕೌಶಲ್ಯ ನೋಡಿ, ಜನರ ಸಾಮಾಜಿಕ ಸೇವೆ ಬದ್ಧತೆ ನೋಡಿ ಹೆಂಗಿದೆ ಅನ್ನೋದನ್ನು ನೋಡಿ. ದೇವಸ್ಥಾನದ ಹೊರಭಾಗ ಇದು ನೋಡಿ, ಅವ್ರ ಬದ್ಧತೆ ನೀವು ಗಮನಿಸಬೇಕು. ಈಗ ನಾವು ಇದು ಮಾಡ್ತೀವ, ಇದನ್ನು ಈಗ ಇಂಥ ದೇವಸ್ಥಾನಗಳನ್ನ ಉಳಿಸ್ಕೋಬೇಕು ಮುಂದಿನ ಪೀಳಿಗೆಗಾಗಿ. ನಾವೇನಾದ್ರು ಇದನ್ನು ಮಾಡ್ತೀವ ಅನ್ನೋದು ಹೆಂಗಿದೆ ಎಲ್ಲ ವಿಷ್ಣು. ನೋಡಿ, ಇದು ಹೊರಭಾಗ. ಇಲ್ಲಿ ಏಕಾದಶಿ ದೇವರಿಗೆ ಚನ್ನಕೇಶವನ ಪೂಜೆನೂ ಸಹ ಮಾಡಲಾಗ್ತದೆ. ಹ್ಞೂ ನೋಡಿ, ಇನ್ನೊಂದು ದೇವಸ್ಥಾನದ ಎಷ್ಟಪ್ಪ ಅಂದರೆ ತೆನ್ರಿ ಪೂರ್ವ ಪಶ್ಚಿಮವಾಗಿ ನೂರು ಅಡಿ ಇದೆ. ಹಾಗೆಯೇ ಒಂದು ಉತ್ತರ ದಕ್ಷಿಣವಾಗಿ ಅರವತ್ತೈದು ಅಡಿ ಅಂಗಳದಲ್ಲಿ ಈ ದೇವಸ್ಥಾನ ಇದೆ ದೇವಸ್ಥಾನ ಇದೆ. ಹ್ಞೂ ನೋಡಿ, ಇದು ಈ ರೀತಿ ಇರುವಂಥ ದೇವಸ್ಥಾನ. ದಯವಿಟ್ಟು ಒಂದ್ಸಲ ಬಂದು visit ಮಾಡಿ. ಹಾಗೆ ನಮಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಬೆಂಬಲಿಸಿ ಅಂತ ತಮ್ಮಲ್ಲಿ ಬೇಡ್ಕೊಳ್ತೀನಿ. ನೋಡಿ, ಹಾಗೆ ನೋಡೋಣ, ಏನಾದರೂ ಸಹ ಒಳಗೆ ಹೋಗ್ಬೋದಾ ಅಂತ ನಾನು ಗಮನಿಸ್ತೀನಿ.
ಓಂ ನಮಃ ಚನ್ನಕೇಶವಾಯ ನಮಃ. ಓಂ ನಮಃ ಚನ್ನಕೇಶವಾಯ ನಮಃ. ಓಂ ನಮಃ ಚನ್ನಕೇಶವಾಯ ನಮಃ. ಜ್ಞಾನ ಪೂರ್ಣಂ ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರುತಿ.
ನೋಡಿ, ಹಾಗೆ ನೋಡಿ ಪೂಜೆ ಮಾಡಿ ಹೋಗಿಬಿಟ್ಟಿದ್ದಾರೆ ಚನ್ನಕೇಶವನ ದೇವ್ರನ್ನ ನೋಡಿ ತೋರಿಸ್ತೀನಿ ನೋಡಿ ಒಳಗೇನದನ್ನು
ಹಾಗೆ ಚನ್ನಕೇಶವ ದೇವರು ನಿಮ್ಮೆಲ್ಲರಿಗೂ ಸಹ ಸಕಲ ಐಶ್ವರ್ಯ ಸಂಪತ್ತು ಆರೋಗ್ಯವನ್ನು ದಯಪಾಲಿಸಲಿ.
ಹಾಗೆ ತೋರಿಸ್ತೀನಿ ನೋಡಿ. ನೋಡಿ, ಅದರಲ್ಲಿ ಇದೇ ಆರು ಅಡಿ ಇರುವಂಥ ಕೇಶವ ದೇವಸ್ಥಾನ. ನೋಡಿದ್ರೆ ವೀಕ್ಷಕರೇ, ಹ್ಞೂ ನೋಡಿದ್ರೆ ಇಲ್ಲಿ ಹೆಂಗಿದೆ. ಇದೇ ಕೇಶವ ಪೂಜೆ ಮಾಡಿ ಹೋಗ್ಬಿಟ್ಟಿದ್ದಾರೆ ಅವರು. ನೋಡಿ, ಇಲ್ಲ ಶಿಲ್ ನೋಡಿ, ಕತ್ಲೆ ಕಾಣಿಸ್ತಾ ಇಲ್ಲ, ಶಿಲ್ಪ ಹೇಗಿದೆ. ನಾನು ನಾನು ಸಹ ಚಿಕ್ಕಂದಿನಲ್ಲಿ ಇಲ್ಲಿ ಭಜನೆ ಮಾಡೋಕ್ಕೆ ಬರೀ ನೋಡಿ, ಎಲ್ಲ ಕಂಬಗಳು ಹೆಂಗಿದೆ, ಹೇಗೆ ಹೇಗೆ ಹೇಗಿದೆ. ಇನ್ನು ಶಿಲ್ಪ ನೋಡಿ ಎಷ್ಟು ಸೊಗಸಾಗಿ ಕೆತ್ತಿದ್ದಾನೆ ಶಿಲ್ಪಿ. ಶಿಲ್ಪಿ ಹೆಸರನ್ನು Boochiraja ಶಾಸಕರಲ್ಲಿ ಹೇಳಿದೆ, ಹೇಗೆ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ಒಂದ್ಸಲ ಬಂದು
When I see you dancing, I know you're a ten.
ಎಲ್ಲರಿಗೂ ಒಳ್ಳೆಯದಾಗಲಿ.
It's some kind of magic.
ಸರ್ವೋ ಜನ ಸುಖಿನೋ ಭವಂತು.
We both know it right away. I came here to party, don't want it to end. Getting real ecstatic. We both know it right away. When I see you dancing, I know you're a ten. It's some kind of magic.
Video ನೋಡಿ ಮುಗಿಸ್ತೇನೆ.
We both know it right away. I came here to party, don't want it to end.
ನಮಸ್ತೆ.
Getting real ecstatic. I feel this vibe goes from my heart right to my fingertips, my fingertips. Oh, I need.